ನಮಸ್ಕಾರ, ಜೈ ಶ್ರೀರಾಮ್. ಅಯೋಧ್ಯೆಯ ರಾಮ ಜನ್ಮಭೂಮಿಯೊಳಗೆ ರಾಮ ಮಂದಿರ ಲೋಕಾರ್ಪಣೆ ಆಗಿರುವಂಥದ್ದು, ರಾಮಲಲ್ಲನ ಪ್ರ- ಪ್ರಾಣ ಪ್ರತಿಷ್ಠೆ ಆಗಿರುವಂಥದ್ದು ಅತ್ಯಂತ ಸಂತೋಷವಾಗಿರುವಂಥದ್ದು. ನೂರಾರು ಕೋಟಿ ಭಾರತೀಯರ, ಹಿಂದೂಗಳ ಒಂದು ಆರಾಧ್ಯ ದೈವ ಶ್ರೀರಾಮಚಂದ್ರ.
ಇಡೀ ಭಾರತದಲ್ಲಿ ಹಬ್ಬದ ಥರ ಆಗಿದೆ. ಪ್ರತಿ ಬೀದಿಲಿ, ಪ್ರತಿ ದೇವಸ್ಥಾನಗಳಲ್ಲಿ ಆಂಜನೇಯ ರಾಮ ಅಂತ ಅಲ್ಲ, ಎಲ್ಲ ಪ್ರತಿ ದೇವಸ್ಥಾನಗಳಲ್ಲೂ ಹೋಮ ಹವನ ಹವನಾದಿಗಳೆಲ್ಲ ಹಾಕಿ ಪೂಜೆ ಮಾಡಿ ಪುನಸ್ಕಾರ ಮಾಡಿ ಪ್ರಸಾದ ವಿನಿಯೋಗನೂ ಮಾಡಿದ್ದಾರೆ.
ಈ ರಾಮ ಮಂದಿರ ಉದ್ಘಾಟನೆ ಎಷ್ಟೋ ವರ್ಷದಿಂದ ಕನಸಾಗಿತ್ತು. ಆದ್ರೆ ಮೋದಿ ಅವ್ರು ಬಂದಿದ್ರಿಂದ ರಾಮ ಮಂದಿರನ ಉದ್ಘಾಟನೆ ಮಾಡಿದ್ದಾರೆ. ನಮ್ಗೆಲ್ಲ ಅವಕಾಶ ಕೂಡ ಕೊಟ್ಟಿದ್ದಾರೆ ಅಲ್ಲಿ ಹೋಗಕ್ಕೆ. ನಿನ್ನೆ ಇಡೀ ಶಿವಮೊಗ್ಗ ಫುಲ್ ಒಳ್ಳೆ ಹಬ್ಬ ತರ ಇತ್ತು. ನಿನ್ನೆ ಸಂಜೆ ಅಂತೂ ಎಲ್ಲಾ ಮನೆ ಮುಂದೆ ದೀಪಾವಳಿನೇ ಆಚರಿಸಿದ್ದಾರೆ ಅನ್ನೋ ಹಾಗೆ ದೀಪ ಹಚ್ಚಿದ್ರು.
ರಾಮನಿಂದ ಎಲ್ಲರಿಗೂ ಒಳ್ಳೇದೇ ಹೊರತು ಕೆಟ್ಟ ಯಾವುದೇ ರೀತಿಯೂ ಆಗೋಕ್ಕೆ ಸಾಧ್ಯನೇ ಇಲ್ಲ. ಇದು ಮುಂದೆ ರಾ ಇದು ಅಯೋಧ್ಯೆ ಒಂದು ದೊಡ್ಡ ಯಾತ್ರಾ ಸ್ಥಳವಾಗಿ ಬೆಳೆಯೋದ್ರಲ್ಲಿ ಸಂಶಯನೇ ಇಲ್ಲ.